ವಿದರ್ಭ ದೇಶದ ರಾಜ ಭೀಮಸೇನನ ಪುತ್ರಿ ದಮಯಂತಿ ಸೌಂದರ್ಯಕ್ಕಿಂತಲೂ ಹೆಚ್ಚಾಗಿ ಬುದ್ಧಿ, ಧೈರ್ಯ ಮತ್ತು ಸಹನೆಯ ಪ್ರತೀಕವಾಗಿದ್ದಳು. ನಿಷಧದ ರಾಜ ನಳನು ಧರ್ಮಾತ್ಮ, ಶೂರ ಮತ್ತು ಪರಮ ಸತ್ಯನಿಷ್ಠನಾಗಿದ್ದ. ದೇವರ್ಷಿ ನಾರದನ ಮೂಲಕ ಒಬ್ಬರ ಗುಣಗಳನ್ನು ಕೇಳಿ ಇಬ್ಬರೂ ಮನಸ್ಸಿನಲ್ಲಿಯೇ ಪರಸ್ಪರ ಪ್ರೀತಿಸಿದರು. ದಮಯಂತಿಯ ಸ್ವಯಂವರಕ್ಕೆ ಇಂದ್ರ, ಅಗ್ನಿ, ಯಮ ಮತ್ತು ವರುಣ ದೇವತೆಗಳು ನಳನಂತೆಯೇ ರೂಪತಾಳಿಕೊಂಡು ಬಂದರು. ಎಲ್ಲರೂ ಒಂದೇ ರೀತಿಯಾಗಿದ್ದರೂ ದಮಯಂತಿಯ ಸೂಕ್ಷ್ಮ ಬುದ್ಧಿ ಕಾರ್ಯನಿರ್ವಹಿಸಿತು. ದೇವತೆಗಳಿಗೆ ನೆಲಸ್ಪರ್ಶವಿಲ್ಲ, ನೆರಳಿಲ್ಲ, ಮಾಲೆಗಳು ಬಾಡಿಲ್ಲ ಎಂಬ ಲಕ್ಷಣಗಳಿಂದ ನಿಜವಾದ ಮಾನವನಾದ ನಳನನ್ನು ಗುರುತಿಸಿ ಅವನಿಗೆ ವರಮಾಲೆ ಹಾಕಿದಳು. ವಿವಾಹಾನಂತರ ಕಲಿಯ ಪ್ರಭಾವದಿಂದ ನಳನು ಜೂಜಿನಲ್ಲಿ ರಾಜ್ಯವನ್ನೆಲ್ಲ ಕಳೆದುಕೊಂಡನು. ವನವಾಸದ ದುಃಖದಲ್ಲಿ ನಳನು ದಮಯಂತಿಗೆ ತೊಂದರೆ ಬರಬಾರದೆಂದು ಅವಳನ್ನು ತ್ಯಜಿಸಿದನು. ಕಾಡಿನಲ್ಲಿ ಏಕಾಂಗಿಯಾದ ದಮಯಂತಿ ಅಪಾರ ಕಷ್ಟಗಳನ್ನು ಅನುಭವಿಸಿದರೂ ಧೈರ್ಯ ಕಳೆದುಕೊಳ್ಳಲಿಲ್ಲ. ಇತ್ತ ನಳನು ಶಾಪದಿಂದ ತನ್ನ ನಿಜರೂಪವನ್ನು ಕಳೆದುಕೊಂಡು ಬಾಹುಕ ಎಂಬ ಕುಬ್ಜರೂಪ ತಾಳಿದ. ತನ್ನ ಗುರುತು ಮರೆಮಾಡಿಕೊಂಡು ಅಯೋಧ್ಯೆಯ ರಾಜ ಋತುಪರ್ಣನ ಅರಮನೆಯಲ್ಲಿ ರಥಸಾರಥಿಯಾಗಿ ಕೆಲಸ ಮಾಡುತ್ತಿದ್ದನು. ದಮಯಂತಿ ಪತಿಯನ್ನು ಹುಡುಕಲು ತನ್ನ ಚಾತುರ್ಯವನ್ನು ಉಪಯೋಗಿಸಿದಳು. ಅವಳು ಅಯೋಧ್ಯೆಗೆ ಬಂದಾಗ ಅಲ್ಲಿಯೊಬ್ಬ ರಥಸಾರಥಿ ಅಸಾಧಾರಣವಾಗಿ ಅಕ್ಷವಿದ್ಯೆ ಹಾಗೂ ರಥಚಾಲನೆಯಲ್ಲಿ ನಿಪುಣನಾಗಿರುವ ಸುದ್ದಿ ಅವಳ ಕಿವಿಗೆ ಬಂತು. ಇದು ನಳನ ಗುಣವೆಂದು ಅವಳಿಗೆ ಅನುಮಾನ ಹುಟ್ಟಿತು. ಅವನು ನಿಜವಾದ ನಳನೇ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ದಮಯಂತಿ ಇನ್ನೊಬ್ಬನನ್ನು ವಿವಾಹವಾಗಲು ಸಿದ್ಧಳಾಗಿದ್ದಾಳೆ ಎಂಬ ಸುಳ್ಳು ಸಂದೇಶ ನೀಡಿದಳು. ಈ ಮಾತು ಕೇಳಿದ ಬಾಹುಕನ ಕಣ್ಣಲ್ಲಿ ನೀರು ಮತ್ತು ಹೃದಯದ ನೋವು ಸ್ಪಷ್ಟವಾಗಿ ಕಾಣಿಸಿತು. ಈ ಪ್ರತಿಕ್ರಿಯೆಯಿಂದ ಅವಳಿಗೆ ಅವನೇ ನಳನೆಂಬ ದೃಢ ನಂಬಿಕೆ ಮೂಡಿತು. ಅನಂತರ ದಮಯಂತಿಯ ಸಹನೆಯ ಫಲವಾಗಿ ನಳನು ಋತುಪರ್ಣನಿಂದ ಅಕ್ಷವಿದ್ಯೆಯ ರಹಸ್ಯವನ್ನು ತಿಳಿದುಕೊಂಡನು. ಈ ವಿದ್ಯೆಯಿಂದ ಕಲಿ ಮತ್ತು ದ್ವಾಪರ ಶಾಪಗಳು ನಿವಾರಣೆಯಾದವು. ಶಾಪಮುಕ್ತನಾದ ನಳನು ತನ್ನ ನಿಜವಾದ ರೂಪವನ್ನು ಮರಳಿ ಪಡೆದು ದಮಯಂತಿಯ ಮುಂದೆ ನಿಂತನು. ಪುನರ್ಮಿಲನಗೊಂಡ ನಳ ದಮಯಂತಿಯರು
ಸುಖವಾಗಿದ್ದರು.